ಹಲೋ. ವಿಷವ ನುಂಗಿರುವ ಸರ್ಪ ಗಿಡಿದಿರುವ ಶಿವನು, ಉರಿವ ಬೆಂಕಿಯನ್ನ ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ ರೋಷ ಬಂದಾಗ ವೈರಿ ಕಂಡಾಗ ಶಾಂತಿ ಸತ್ತಾಗ ಭಾನುಭೂಮಿ ಸಿಡಿದು ಹೋದಂತೆ <laughs> ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, <laughs> ಸತ್ಯಂ ಶಿವಂ ಸುಂದರಂ.
<laughs> ಮೋಹಕ ಮನಮೋಹಕ, ಎಷ್ಟೊಂದು ರಮಣೀಯವಾಗಿದೆ. ಹಸಿರಿನಿಂದ ಕಂಗೊಳಿಸುತ್ತಿರುವ ವನಸಿರಿಯ ಸೊಬಗು, ಮೈ ಮನಗಳಿಗೆ ಹಿತವಾಗಿ ಬೀಸುತ್ತಿರುವ ಶ್ರಾವಣ ಮಾಸದ ತಂಗಾಳಿ. ಮನಸ್ಸಿಗೆ ಮುದ್ದು ನೀಡುವಂತೆ ಹಾದಾಕಾರವಾಗಿ ಗಮ್ಮೆನ್ನುತ್ತಿರುವ ಮಲ್ಲಿಗೆ ಸಂಪಿಗೆ ಜಾಜಿ ಸೇವಂತಿಗೆ ಹೂಗಳ ಪರಿಮಳ. ಎಷ್ಟೊಂದು ಮನೋಹರವಾಗಿದೆ. ಹೂವಿಂದ ಹೂವಿಗೆ ಹಾರುತ್ತಾ ಮನಸಾರೆ ಮಕರಂದ ಹೀರುತ್ತಾ ಆನಂದವಾಗಿ ಜಯಕರಿಸುತ್ತಿರುವ ಈ ದುಂಬಿಗಳ ಕ್ರೀಡೆಯನ್ನು ನೋಡ್ತಾ ಇದ್ರೆ ಎಂತಹ ಸೆಂಡನಿಗಾದರೂ ಒಂದು ಕ್ಷಣ ಮೈ ರೋಮಾಂಚಕನವಾಗಿ ಕಾಮೋತ್ಮನಾಗುತ್ತಾನೆ. ಈ ಪ್ರಕೃತಿಯ ಸೊಬಗನ್ನು ಎಷ್ಟೊಂದು ಮನೋಹರವಾಗಿ ಸೃಷ್ಟಿಸಿದ್ದಾನೆ ಆ ಸೃಷ್ಟಿಕರ್ತನೆಂಬ ಕಲಾಕಾರ.
ಇಂತಹ ಸ್ವರ್ಗ ಸೀಮೆಗೆ ಹೆಣ್ಣಾಗಲಿ ಗಂಡಾಗಲಿ ಒಬ್ಬಂಟಿಯಾಗಿ ಬರಬಾರದು. ಗಂಡು ಹೆಣ್ಣುಗಳೆರಡು ಬಂದು ಸ್ವರ್ಗ ಸೀಮೆಯ ಆನಂದವನ್ನ ಜೇಕರಿಸ್ತಾ ಸರಿತರಬೇಕು. ಅದೇ ಅದೇ ನಿಜವಾದ ರಸಿಕತೆಯ ಗುಣ. ಛೇ! ಈ ಪ್ರಕೃತಿಯ ಸೊಬಗನ್ನ ನಾನು ಒಬ್ಬಂಟಿಯಾಗಿ ಬಂದು ಸತಮೂರ್ಖನಾಗ್ಬಿಟ್ಟೆ. ಮೈ ಮನಗಳು ಒಂದು ಹೆಣ್ಣಿನ ಸಂಘವನ್ನ ಹಂಬಲಿಸಿ ಹಂಬಲಿಸಿ ಬೇಡ್ತಾ ಇದೆ. ನಾನೀಗ ಏನು ಮಾಡಲಿ? ಇರಲಿ, ಈ ವನವನ್ನೆಲ್ಲ ಒಮ್ಮೆ ಸುತ್ತಾಡಿ ಬರುವೆನು. ಯಾವುದಾದರೂ ಒಂದು ಹಕ್ಕಿ ಸಿಕ್ಕರೂ ಸಿಗಬಹುದು. ಯಾರದು? ಹಲೋ, ಯಾರದು?
ಓ ಪ್ರಾಣಿ, ನೀವೇನಿಲ್ಲಿ?
ಓ ಪ್ರಾಣೇಶ, ನೀನೇನು ಇಲ್ಲಿ? ಅದು ಒಂದು ಹುಡುಗಿಯ ಜೊತೆ. ಹೇ, ನೀನು ನಮ್ಮೂರಿನ ಆದರ್ಶ ವ್ಯಕ್ತಿ ಎಂದು ತಿಳಿದಿದ್ದೆ. ನೀನು ಕಾಡಿನ ಮಧ್ಯೆ ಒಂದು ಹುಡುಗಿಯ ಜೊತೆ, ಛೀ, ನನ್ನ ಮನಸ್ಸಿಗೆ ಏಸಿಗೆ ಆಗುತ್ತೆ. ನೀನು ನಮ್ಮೂರಿನ ತೇರಿನ ಬೀದಿ ಶ್ರೀಧರ್ ತಂಗಿ ಅನಿತಾ ಅಲ್ವಾ?
ಹೌದು ಸರ್, ನಾನೇ.
ಅಲ್ಲ ಅಮ್ಮ, ಈ ನಿನ್ನ ಪ್ರೇಮ ವಿಚಾರ ನಿಮ್ಮ ಮನೆಯವ್ರಿಗೆ ಏನಾದ್ರೂ ಗೊತ್ತೇನು?
ಇಲ್ಲ ಸರ್, ಗೊತ್ತಿಲ್ಲ.
ಅಲ್ಲ ಅನಿತಾ, ಎಷ್ಟೇ ಕಡುಬಡತನ ಕಾಡ್ತಾ ಇದ್ರು ನಿಮ್ಮ ಅಣ್ಣಂದಿರು ಘನತೆ ಗೌರವದಿಂದ ಬಾಳಿ ಬದುಕಿದ ಜನ. ಈ ನಿನ್ನ ನಡವಳಿಕೆಯಿಂದ ಆ ನಿಮ್ಮ ಅಣ್ಣಂದಿರು ಸಂಪಾದಿಸಿದ ಘನತೆ ಗೌರವಗಳೆಲ್ಲ ಗಾಳಿಗೆ ತೂರಿ ಹೋಗಲ್ವೇನು?
ನೋಡಿ ಗಜೇಂದ್ರ, ನಾನು ಅನಿತಾ ಇಬ್ರು ಒಬ್ಬರೊಬ್ಬರ ಮೆಚ್ಚಿ ಮನಸಾರ ಪ್ರೀತಿಸ್ತಾ ಇದ್ದೀವಿ. ಇಂದಲ್ಲ ನಾಳೆ ನಮ್ಮ ಪ್ರೀತಿ ವಿಚಾರನ ಅವ್ರ ಮನೆಗೆ ತಿಳಿಸಿ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತಿದೀವಿ.
ಅಲ್ಲ ಪ್ರಾಣೇಶ, ಮದುವೆಗೆ ಮುಂಚೆ ಎಲ್ಲವನ್ನು ಮುಗಿಸಿ ಆಮೇಲೆ ಮದುವೆ ಮಾಡ್ಕೊಂಡ್ರೆ ಏನು ಪ್ರಯೋಜನ?
ಗಜೇಂದ್ರ, ಏನ್ ನಿಮ್ಮ ಮಾತಿನ ಅರ್ಥ?
Cool down Pranesha, cool down. ನನ್ನ ಮಾತನ್ನ ತಪ್ಪಾಗಿ ತಿಳಿಯಬೇಡ. ನೋಡು, ಹರಿಯದ ಹೆಣ್ಣು ಗಂಡುಗಳು ಈ ರೀತಿ ಮದುವೆಗೆ ಮುಂಚೆ ಕೈ ಕೈ ಹಿಡ್ಕೊಂಡು ನನ್ನ ತಿರುಗಾಡ್ತಾ ಇರೋದೇನಾದ್ರೂ ಈ ಊರಿನ ಜನ ನೋಡಿದ್ರೆ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ನೋಡೋ ಪ್ರಾಣೇಶ, ಅದಕ್ಕೆಲ್ಲ ಅವಕಾಶ ಕೊಡದೆ ಸಾವಕಾಶ ಬಂದ್ ಮನೆ ಸೇರ್ಕೋ.
ಹೌದು, ನೀವು ಹೇಳೋ ಬುದ್ಧಿ ಮಾತೇನೋ ಸರಿಯಾಗೇ ಇದೆ. ಬಾ ಅನಿತಾ, ನಾವು ಹೋಗೋಣ.
ನಿಲ್ಲು ಪ್ರಾಣೇಶ್. ನೋಡೋ ಪ್ರಾಣೇಶ, ನೀವಿಬ್ರು ಈ ರೀತಿ ಕೈ ಕೈ ಹಿಡ್ಕೋಯ್ತಾ ಇರೋದನ್ನ ಅನಿತಾ ಅವರ ಮನೆಯೊಳೇನಾದ್ರೂ ನೋಡಿದ್ರೆ ನಿನ್ನ ಜೀವನ ದುರಂತಮಯವಾದ್ರೂ ಆಗ್ಬಹುದು. ನೋಡೋ, ನಿನ್ ಪಾಡಿಗೆ ನೀನ್ ಹೋಗು, ಅನಿತಾಳನ್ನ ನನ್ನ ಕಾರಲ್ಲೇ ಡ್ರಾಪ್ ಮಾಡಿ ಹೋಗ್ತೇನೆ.
ನೋಡಿ, ಏನಾದರೂ ಪ್ರಾಬ್ಲಮ್ ಬಂದರೆ ಅದನ್ನ ನಾವೇ ಫೇಸ್ ಮಾಡ್ತೀವಿ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ಬರಲ್ಲ. ಪ್ರಾಣೇಶ್ ಬನ್ನಿ, ನಾವು ಇಲ್ಲಿಂದ ಹೊರಟೋಗೋಣ.
ನಿಲ್ಲು ಪ್ರಾಣೇಶ್,
ನೋಡು ಗಜೇಂದ್ರ, ನಮ್ಮಿಂದ ಯಾಕೆ ನೀವು ತೊಂದರೆ ತಗೋತೀರಾ? ನಾನು ಇವತ್ತೇ ಅವ್ರ ಮನೆಗೆ ಹೋಗಿ ನಮ್ಮ ಪ್ರೀತಿ ಪ್ರೇಮದ ವಿಚಾರ ತಿಳಿಸಿ ನಾನು ಮದುವೆಗೆ ಒಪ್ಪಿಗೆ ತಗೋತೀನಿ. ದಾರಿ ಬಿಡಿ.
ನಿಲ್ಲು ಪ್ರಾಣೇಶ್. ಏ ಪ್ರಾಣೇಶ, ನನ್ನ ಮಾತಿಗೆ ಎದುರುಷ್ಟ ಕೊಡುವತ್ತು ಸೊಪ್ಪತ್ತೇನೋ ನಿನಗೆ?
ಹೀರೋ ವಿಚಾರ ಹೇಳೋದಿಕ್ಕೆ ಭಯವೇಕೆ ಗಜೇಂದ್ರ?
ಏ, ಒಳ್ಳೆ ಮನೆತನ ಹೆಣ್ಣನ್ನು ಕರ್ಕೊಂಡ್ಬಂದು ಈ ರೀತಿ ಚಕ್ಕಂದ ಆಡ್ತಾ ಇದೆಯಲ್ಲ, ಅದಕ್ಕೆ ಕಣೋ. ಏ ನೋಡೋ ಪ್ರಾಣೇಶ, ನನ್ನ ಮನದಾಳದ ಇಂಗಿತವೇನೆಂದು ನಿನಗೆ ಚೆನ್ನಾಗಿ ಅರ್ತಿರ್ಬೇಕು. ನೋಡೋ, ನಿನ್ನ ಪ್ರೇಯಸಿಯನ್ನು ಇಲ್ಲೇ ಬಿಟ್ಟು ನಿನ್ನ ಪ್ರಾಣ ಉಳಿಸ್ಕೋ, ಇಲ್ಲ ಅಂದ್ರೆ ಆ
ಏ ಮುಚ್ಚು ಬಾಯಿ ಕಾಮಂದ ಪಸುವೆ.
ಏ ನನ್ಗೆ ಏ ನಿನ್ನನ್ನ ಕೊಂದು ಇವಳನ್ನ ನನ್ನ ತೋಳ್ತಕ್ಕೆಯಲ್ಲಿ ಬಂಧಿಸಿ ಮಾಡ್ಕೊಂಡು ನನ್ನ ದೇಹದಲ್ಲಿ ಎತ್ತಿ ಉರಿಯುತ್ತಿರುವ ಕಾಮಾಗ್ನಿಯನ್ನು ಆರಿಸ್ಕೊತೀನಿ. ಏ
ಏ ಮುಚ್ಚ ಬಾಯಿ ಕಾಮಂದ ಪಸುವೆ, ಇನ್ನೊಂದು ಸಲ ನಿನ್ನ ಬಾಯಲ್ಲಿ ಇಂಥ ಲೊಚ್ಚ ಮಾತು ಬಂದ್ರೆ ನಿನ್ನ ಹೇಳುಬಿಲ್ಲದ ನಾಲಿಗೆನ ಕತ್ತರಿಸ್ಬಿಡನು, ಹುಷಾರ್.
ಏ
ಇಳ್ಸೋ, ಕಂಡಿದ್ದೀನಿ ನಿನ್ನ ಕೊಟ್ಟು ಬೆದರಿಕೆ ಎದರಿ ಬೆದರಿ ಅನಿತನ ಇಲ್ಲೇ ಬಿಟ್ಟು ಓಡೋದಕ್ಕೆ ನಾನೇನು ರಣಗೇಡಿಯಲ್ಲ. ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹೀಗಿರ್ಬೇಕಾದ್ರೆ ಸಾವಿಗೆ ಯಾಕೋ ಹೆದರ್ಬೇಕು? ಬಾ ಅನಿತನ, ಹೋಗೋಣ.
ಏ ನಿಲ್ಲು ನಿಲ್ಲು. ಏ, ನಿನ್ನ ಪ್ರೇಯಸಿಯನ್ನು ಇಲ್ಲಿ ಬಿಟ್ಟು ನಿನ್ನ ಪ್ರಾಣ ಉಳಿಸ್ಕೋ, ಇಲ್ಲ ಅಂದ್ರೆ
ಬೇಡ ಗಜೇಂದ್ರ, ಬೇಡ ಗಜೇಂದ್ರ.
ಪ್ರಾಣೇಶ್, ಏನು ಮಾಡ್ಬೇಡ.
ಅನಿತಾ,
ಚೂರಾಯಿತೆ ಒಲವಿನ ಚಿತ್ರ, ಬರಿದಾಯಿತೆ ಶೋಕದ ನೇತ್ರ, ಇದು ವಿಧಿಯು ಬರೆದ ವಿಚಿತ್ರ, ಇದು ಬಾಳಿನ ಚದುರಂಗ, ಆ ದೇವನ ಚದುರಂಗ. ಆ ಆ ಆ
ಮಾತಾಡು ಅನಿತಾ, ಮಾತಾಡು. ಹೇ ಪಾಪಿ, ನನ್ನ ಪ್ರೇಯಸಿನ ನನ್ನಿಂದ ದೂರ ಮಾಡಿದೆ ಅಲ್ಲ, ನಿನಗೆ ಖಂಡಿತ ಒಳ್ಳೇದಾಗಲ್ಲ, ಖಂಡಿತ ಒಳ್ಳೇದಾಗಲ್ಲ. ಅನಿತಾ ಮಾತಾಡು, ಅನಿತಾ ಮಾತಾಡು.
ಮಾನವಂತವರೆಯ ಮನೆ ಹೆಣ್ಣು ಮಗಳು ತನ್ನ ಮಾನ ಉಳಿಸ್ಕೊಂಡು ಪ್ರಾಣ ಕಾಪಾಡ್ಕೋಬಿಟ್ಲು. ಇನ್ನು ಈ ಪ್ರಾಣೇಶನನ್ನು ಉಳಿಸಿದರೆ ನನ್ನ ಪ್ರಾಣಕ್ಕೆ ಕುತ್ತು ಬಂದರೂ ಬರಬಹುದು. ಆದ್ದರಿಂದ ಇವನನ್ನು ಆ ಯಮಲೋಕಕ್ಕೆ.
ಅನಿತಾ, ಹೇ ಅನಿತಾ, ಅನಿತಾ, ಹೇ ಅನಿತಾ,
ಏ ಪ್ರಾಣೇಶ, ನಿನ್ನ ಪ್ರಾಣ ಪಕ್ಷಿ ಯಾರಿ ಹೋಗಿ ಯಾವ ಗೂಡು ಸೇರಿದೆಯೋ ನಿನ್ನನ್ನು ಅಲ್ಲಿಗೆ ಕಳ್ಸಿಕೊಡ್ತೀನಿ ಕಣೋ.
ಹೇ ನನ್ನ ಅನಿತಾ ನಿದ್ದೆ ಮಾಡ್ತಾವಳೆ, ಯಾರು ಮಾತಾಡ್ಬೇಡಿ. ಅನಿತಾ, ನೀನ್ ಮಲ್ಕೋ ಅನಿತಾ, ಅನಿತಾ.
ಇವನ ಅವತಾರ ನೋಡ್ತಾ ಇದ್ರೆ ಇವನಿಗೆ ಹುಚ್ಚಿಡಿದಿರೋದು ಸತ್ಯ ಅನ್ಸುತ್ತೆ. ಆ? ಇವನನ್ನ ಕೊಲ್ಲೋ ಬದಲು ಈ ಅನಿತಳ ಸಾವಿನ ಕೇಸನ್ನ ಇವನ ತಲೆಗೆ ಕಟ್ಟಿ ಇವನನ್ನ ಸೆರೆಮನೆ ಕಳಿಸೋದೇ ಲೇಸು. ಆ? ಹಲೋ, ಪೊಲೀಸ್ ಸ್ಟೇಷನ್, ಇಲ್ಲ ಉದ್ಯಾನವನದಲ್ಲಿ ಕೊಲೆಯಾಗಿದೆ, ಬನ್ನಿ ಬೇಗ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ನೂರುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ನೂರುಂಟು. ಕಪ್ಪಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು, ನೀಚರು ಇಲ್ಲುಂಟು, ನೀಚರು ಇಲ್ಲುಂಟು.